ಆಲೂಗಡ್ಡೆ.
ಮೊಸರು. ಅಬ್ಬಬ್ಬಬ್ಬ, ಸಖತ್ ಟೇಸ್ಟ್ ಬಂದೈತೆ.
ನಡಿ ನಡಿ, ಜಲ್ದಿ ಮಳೆ ಬರಂಗಾಯ್ತೆ.
ಬನ್ನಿ ಬನ್ನಿ ಬನ್ನಿ, ಬೇಗ ಬೇಗ ಬನ್ನಿ.
ಪಟ ಪಟ ಬರ್ರಿ.
ಈಗಲೂ ಮೋಡ ಅಮಸ್ಕೊಂಡೈತೆ, ನಡಿ ನಡಿ.
ಇವತ್ತಿನ ಸ್ಪೆಷಲ್ ಖಡಕ್ ಆಗಿರೋ ಆಲೂಗೆಡ್ಡೆ ಕರಿ.
ತಿಂತಾ ಇದ್ರೆ ಬಾಯಿ ನೀರು ಕಿತ್ಕೊಳ್ಳುತ್ತೆ.
ಅದಕ್ಕೆ ರುಬ್ಬಾಕೋ ಮಸಾಲೆ.
ಭಯಂಕರ ಟೇಸ್ಟ್.
ಸೂಪರ್.
ಅರಿಶಿನ ಕೊಂಬು ರುಬ್ತಾ ಇದ್ದೀನಿ.
ಅಲ್ಲ ಕಾಣ, ನೀನು ಫೋನ್ ಎತ್ತದೆ ಬಿಟ್ಟು ಫೋನ್ ಎತ್ತಲೆ ಏನೇನು ಮಾತಾಡ್ತೇನೆ ಅಂತ ಗೊತ್ತಿಲ್ಲ ಅಂತ ನಮ್ಗೆ.
ಅದು ಸರ್ಪ್ರೈಸ್ ಕೊಡೋಕೆ ಸರ್ಪ್ರೈಸ್ ಕೊಡೋಕೆ ನಿಂಗೆ.
ಆ ಫೋನ್ ಮಾಡ್ರು ಫೋನ್ ರಿಸೀವ್ ಮಾಡೋದು ಸರಿ, ಇದ್ ಮಾಡ್ರು ನಾನು ಅಲ್ಲಿದ್ದೀನಿ ಇಲ್ಲಿದ್ದೀನಿ ಬರೀ ಇವೇ ಆಗೋದು ಅಂತ.
ಆಯ್ತು, ಫೋನ್ ಮಾಡ್ರಪ್ಪ, ಫೋನ್.
ಕರೆಕ್ಟಾಗಿ ಅಡ್ರೆಸ್ ನೀನು ಹೇಳಿದ್ದೆ, ಅಲ್ಲಿದ್ದೀನಿ ಇಲ್ಲಿದ್ದೀನಿ, ಬರೀ ಅಲ್ಲಿಗೆ ಬಾ ಇಲ್ಲಿಗೆ ಬಾ ಅಂತ ಫೋನ್ ಮಾಡಿದಾಗ ಯಾಕೆ ರಿಸೀವ್ ಮಾಡಲ್ಲ?
ಆ ರಂಗಮ್ಮ ಮಗಳು ಹೋಗ್ಬಿಟ್ಟದಲ್ಲಿ.
ಹಾ,
ಹಾಂ,
ಅವಾಗ ಗೊತ್ತಾದೈತೆ ಚಿಕ್ಕಪ್ಪ, ಅವಾಗ ಗೊತ್ತಾದೈತೆ ಏನು ಅಂತ. ಫೋನ್ ಮಾಡಿ.
ಕರಿಮೆಣಸು, ಪಲಾವ್ ಎಲೆ, ಏಲಕ್ಕಿ, ಲವಂಗ, ಚಕ್ಕೆ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕೊತ್ತಿಮೀರಿ, ಪುದೀನ, ಬೆಳ್ಳುಳ್ಳಿ, ಶುಂಠಿ, ಅರಿಶಿನ ರುಬ್ಬಿರೋದು.
ಅಡುಗೆ ಎಣ್ಣೆ,
ಆಲೂಗಡ್ಡೆ, ಈರುಳ್ಳಿ,
ಮಸಾಲೆ,
ಟೊಮೆಟೊ ಹಣ್ಣು,
ಆಲೂಗಡ್ಡೆ, ಕಲ್ಲಪ್ಪು, ನೀರು, ಕಸ್ತೂರಿ ಮೇಥಿ, ಮೊಸರು.
ಲೇ ಮಮ್ಮ, ಆಲೂಗಡ್ಡೆ ಕರಿ ಸಖತ್ ಟೇಸ್ಟ್ ಆಗಿ ಬಂದೈತ್ ಕಣ ಮಮ್ಮ.
ಅದಕ್ಕೆ ರುಬ್ಬಾಕಿರೋ ಮಸಾಲೆ ಇನ್ನೂ ಸಖತ್ತಾಗಿ ಬಂದೈತೆ.
ಆಲೂಗಡ್ಡೆ ರೋಸ್ಟ್ ಮಾಡಿರೋದಕ್ಕೆ ಇನ್ನೂ ಚೆನ್ನಾಗಿ ಒಳ್ಳೆ ಟೇಸ್ಟ್ ಬಂದೈತೆ.
ಅಬ್ಬಬ್ಬಬ್ಬ, ಸಕ್ಕ ಟೇಸ್ಟ್ ಬಂದೈತೆ.
ಚಿಕ್ಕಪ್ಪ ಮಾತ್ರ ಸಖತ್ತಾಗಿ ಬಂದೈತಲ್ವಾ?
ಅದಕ್ಕೆ ಮಸಾಲೆ ರುಬ್ಬಾಕಿರೋದಕ್ಕೆ ಇನ್ನೂ ಸೂಪರ್ ಆಗಿ ಬಂದೈತೆ, ಸಖತ್ತಾಗೈತೆ ಮಾತ್ರ.
ಹಾ,
ಆಲೂಗಡ್ಡೆ ರೋಸ್ಟ್ ಮಾಡಿರಲ್ಲ, ಒಳ್ಳೆ ಟೇಸ್ಟ್ ಬಂದೈತೆ ಕಣ.
ಹ್ಮ್
ಅದಕ್ಕೆ ರೈಸ್ ಬಿದ್ದೈತ್ ನೋಡು, ರೈಸ್ ಇದಕ್ಕೂ ಕಾಂಪಿಟೇಷನ್ ಸೂಪ್ ಸಕ್ಕತ್ತಾಗಿ ಐತ್ ಮಾತ್ರ.
ಹ್ಞೂ.
ಸೂಪರ್.
ಸೂಪರ್.